ಕ್ಷೇತ್ರದ ಅಭಿವೃದ್ಧಿ ಒಳಿತಿಗಾಗಿ ಉಮ್ರಾ ಯಾತ್ರೆಯನ್ನ ಪೂರೈಸಿ ಬಂದ ಶಿಗ್ಗಾವಿ ಸವಣೂರು ಕ್ಷೇತ್ರದ ಶಾಸಕ ಯಾಸಿರ್ ಖಾನ್ ಪಠಾಣ್ ಅವರಿಗೆ ಕಾರ್ಯಕರ್ತರು ಹಾಗೂ ಅಭಿಮಾನಿ ಬಳಗದಿಂದ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಶಾಡಂಬಿ ಗ್ರಾಮದ ಕಿರಣ್ ಪಾಟೀಲ ಅವರ ಫಾರ್ಮ್ ಹೌಸ್ನಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ವಿಧಾನಸಭೆ ಮತಕ್ಷೇತ್ರದ ಎರಡು ತಾಲೂಕಿನ ಪಕ್ಷದ ಸಭೆ ಕರೆಯಬೇಕಿದೆ. ಕಳೆದ 4 ತಿಂಗಳಲ್ಲಿ ಪಕ್ಷದ ಯಾವುದೇ ಕಾರ್ಯಕರ್ತರನ್ನ ಕಡೆಗಣಿಸಿಲ್ಲ. ನಮ್ಮ ಕ್ಷೇತ್ರದ ಕಾಂಗ್ರೆಸ್ ಗೆಲುವು ದೆಹಲಿ ಮಟ್ಟದಲ್ಲಿ ಚರ್ಚೆ ಆಗುತ್ತಿದೆ. ಇದು ಕಾರ್ಯಕರ್ತರ ಗೆಲುವು ಎಂದು ಶಾಸಕ ಯಾಸಿರ್ ಅಹ್ಮದ್ ಖಾನ್ ಪಠಾಣ್ ಹೇಳಿದರು.
ಹಾಗೂ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನನ್ನನ್ನು ಶಾಸಕನಾಗಿ ಮಾಡಲಿಕ್ಕೆ ಹಗಲಿರುಳು, ನನ್ನನ್ನು ಟಿಕೆಟ್ ಕೊಡಿಸ್ಲಿಕ್ಕಾಗಿ ಹಗಲಿರುಳು ಪ್ರಯತ್ನ ಮಾಡಿದಂಥ ಸಂಜೀವಣ್ಣ ನೀರ್ಲಿಗಿ ಅವರೇ, ಇನ್ನೊಬ್ಬ ಹಿರಿಯರು ಮಾರ್ಗದರ್ಶಕರು ಆದಂಥ ನಮ್ಮ ಚಂದ್ರಣ್ಣ ನಡಿಮಂಡಿಯವರೇ, ಸ್ನೇಹಿತರಾದಂಥ ಕಿರಣ್ ಪಾಟೀಲ್ ಅವರೇ, ಬಾಬುರವರ ಅದಿಯಾಗಿ ಬಹಳಷ್ಟು ಸಹೋದರರಾದಂಥ ಎಂ.ಎ. ಪಠಾಣ್ ಅವರು ಹಾಗೂ ಇಕ್ಬಾಲ್ ಅವರು, ಬಹಳಷ್ಟು ಹಿರಿಯ ಮುಖಂಡರು ತಾವಿಲ್ಲಿ ಉಪಸ್ಥಿತರಿದ್ದೀರಿ. ಅನಿವಾರ್ಯವಾಗಿ ನನಗೆ
ತಾಲೂಕಿನ ಜನರ ಆಶೀರ್ವಾದದಿಂದ ನಾನು ಗೆದ್ದಿದ್ದೇನೆ. ಅವರ ಋಣ ತೀರಿಸುವ ನಿಟ್ಟಿನಲ್ಲಿ ಅವರ ಒಳಿತಿಗಾಗಿ ಈ ಯಾತ್ರೆ ಮಹತ್ವ ಪಡೆದಿದ್ದು, ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಶಿಗ್ಗಾವಿ ತಾಲೂಕುಗಳ ಬ್ಲಾಕ್ ಸಮಿತಿ ಸಭೆ ಕರೆಯಲಾಗುವುದು. ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆ ನಡೆಯಲಿದ್ದು, ಆದ್ದರಿಂದ ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ಸಂಜೀವಕುಮಾರ ನೀರಲಗಿ, ಕಿರಣ್ ಎಂ ಪಾಟೀಲ, ಚಂದ್ರಣ್ಣ ನಡುವಿನಮನಿ, ಮುನಾಫ್ ಪಠಾಣ್, ಬಸನಗೌಡ ಪಾಟೀಲ್, ಬಾಬರ್ ಬಾವೋಜಿ, ಅಣ್ಣಪ್ಪ ಲಮಾಣಿ, ಸುಧೀರ್ ಲಮಾಣಿ, ಕೆಎಸ್ ಮಟ್ಟಕಟ್ಟಿ, ಎಸ್ಎಫ್ ಮಣಕಟ್ಟಿ, ಗುಡ್ಡಪ್ಪ ಜಲದಿ, ಚಿಮ್ಮು ಹಿರೇಮಠ, ಶಂಕರಗೌಡ ಪಾಟೀಲ, DR Bommanahalli, DP Kali, Vasantha Bagura, Samanthagowda Patil ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಇದ್ದರು. ಕಾರ್ಯಕ್ರಮವನ್ನ ದ್ಯಾಮಣ್ಣ ಕಾಳಿ ನಿರೂಪಿಸಿದರು. Suresh Yaligara, 9 Live News, Shiggavi.